ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಸೋಮವಾರ ಲಶಿಕಾಗೆ ಮುಡಿ ಕೊಟ್ಟಿದ್ದಾಯಿತು. ಮಂಗಳವಾರ ನಮ್ಮ ಮನೆಯಲ್ಲಿ ಫುಲ್ ನಾನ್ ವೆಜ್ಜು. ಯಾಕಂದರೆ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಿಬಿಡ್ತೀವಿ ಅಂತ ಹೇಳಿ ಅವತ್ತು ಮಂಗಳವಾರ ಬೆಳಗ್ಗೆನೇ ನಾನ್ ವೆಜ್ ತರಿಸಿದ್ವಿ. ಎಲ್ಲ ಏನೇನು ಮಾಡಿದ್ವಿ ಅಂತ ಶೇರ್ ಮಾಡ್ತೀನಿ. ಇದು ಬಂದು ನಮ್ಮ ಅತ್ತೆಗೆ ನಮ್ಮ ಅತ್ತೆಗೆ ದೊಡ್ಡ ದೊಡ್ಡ ಪೀಸಸ್ ಎಲ್ಲ ಅಷ್ಟೊಂದು ಅವ್ರು ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಮೊಟ್ಟೆ, ಲಿವರ್ ಅದೆಲ್ಲ ಇರುತ್ತಲ್ಲ, ಅದನ್ನು ಸಪ್ರೇಟಾಗಿ ಮಾಡ್ಕೊತಾರೆ ಗ್ಯಾಸ್ ಮೇಲೆ. ಇನ್ನು ಬಾಕಿ ಎಲ್ಲ ಒಲೆ ಮೇಲೇ ಮಾಡೋದು. ಗ್ಯಾಸ್ ಯೂಸ್ ಮಾಡೋದು ತುಂಬಾ ಕಡಿಮೆ ನಮ್ಮ ಮನೆಯಲ್ಲಿ, ಯಾಕಂದರೆ ಜನ ಜಾಸ್ತಿ ಇದ್ದೀವಿ, ಗ್ಯಾಸ್ ಮೇಲೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಲೆ ಮೇಲೇ ಮಾಡ್ಬೋದು. ನೀವು ನೋಡಿದ್ರಿ ಎಷ್ಟು ದೊಡ್ಡ ದೊಡ್ಡ ಪಾತ್ರೆ ಇಟ್ಟಿದ್ದೀವಿ ಅಂತ. ಯಾವಾಗಲೂ ಅಷ್ಟೇ, ಇನ್ನೂ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಡ್ತೀವಿ ಮನೇಲಿ ಯಾರಾದರೂ ಬಂದಾಗ, ಗೆಸ್ಟ್ ಎಲ್ಲ ಯಾರಾದರೂ ಬಂದರೆ ಇನ್ನೂ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಡ್ತೀವಿ. ನಾವು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಟೋಟಲ್ ನಾವೇ ಟ್ವೆಂಟಿ ಮೆಂಬರ್ಸ್ ಇದ್ದೀವಿ. ಇನ್ನು ಅಷ್ಟು ದೊಡ್ಡ ಪಾತ್ರೆ ಬೇಕೇ ಬೇಕಲ್ವ. ನಾವು ಏನೇನು ಮಾಡಿದ್ವಿ ಅಂದರೆ ಅವತ್ತು ಸ್ಪೆಷಲ್ಲು ಬಿರಿಯಾನಿ ಮಾಡಿದ್ವಿ, ಚಿಕನ್ ಸಾಂಬಾರು, ಚಪಾತಿ, ಮುದ್ದೆ, ರೈಸು ಇಷ್ಟೆಲ್ಲ ಮಾಡಿದ್ವಿ ಅವತ್ತು. ಬ್ಯಾಂಗ್ಳೂರು ನಾವು ರಿಟರ್ನ್ ಬಂದುಬಿಡ್ತೀವಿ ಅಂತ. ಆದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹುಷಾರು ತಪ್ಪಿತ್ತು, ಹಾಗಾಗಿ ಅವ್ರಿಗೆ ಸ್ವಲ್ಪ ರೆಸ್ಟ್ ಮಾಡಲಿ ಅಂತೇಳಿ ಊರಲ್ಲೇ ಇದ್ದು, ಹೆಂಗೂ ಎಲೆಕ್ಷನ್ ಬರ್ತಿತ್ತಲ್ವ, ಹಾಗೆ ಓಟ್ ಹಾಕ್ಕೊಂಡು ಮತ್ತೆ ಹಾಗೆ ಬ್ಯಾಂಗ್ಳೂರು ಬಂದುಬಿಡೋಣ ಅಂತ ಹೇಳಿ ಶುಕ್ರವಾರದವರೆಗೂ ಅಲ್ಲೇ ಇದ್ದು ಓಟ್ ಹಾಕ್ಬಿಟ್ಟು ಮತ್ತೆ ನಾವು ಶುಕ್ರವಾರ ಬೆಂಗ್ಳೂರಿಗೆ ಬಂದಿದ್ದು. ಇಲ್ಲಿ ಲಶಿಕಾ ಏನು ಮಾಡ್ತಾವಳೆ ಅಂತಂದರೆ, ನಾನು ಕಿಚನಲ್ಲಿದ್ದೆ, ಹಾಗಾಗಿ ಆ ಸ್ಕ್ರೀನನ್ನು ತೆಗೆದ್ಬಿಟ್ಟಿದ್ವಿ. ನಾನು ನೋಡಿದ್ರೆ ಬಂದುಬಿಡ್ತಾಳೆ ಅಂತ ಹೇಳಿ, ಆದ್ರೂ ಹುಡ್ಕಾಡ್ಕೊಂಡು ಬರ್ತಾಯಿದ್ಲು. ನಾ ಎಲ್ಲಿದ್ದರೆ ಅಲ್ಲಿಗೆ ಹುಡ್ಕಾಡ್ಕೊಂಡು ಬರೋದು. ಇಲ್ಲಿ ನೋಡ್ಬೋದು ಲಶಿಕಾ ಬ್ಲ್ಯಾಕಿ ಜೊತೆ ಆಟ ಆಡ್ತಿದ್ದಾಳೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅವಳ ಜೊತೆ ಅಂತ ನೋಡಿ. ಅದು ನೈಟು ನಮ್ಮ ಬ್ಲ್ಯಾಕಿನೂ ಬ್ಲ್ಯಾಕ್ ಕಲರ್ ಇರೋದಕ್ಕೆ, ಆ ಗ್ರ್ಯಾನೈಟೂ ಬ್ಲ್ಯಾಕ್ ಕಲರ್ ಇರೋದಕ್ಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಕ್ಲಾರಿಟಿ ಇಲ್ಲ. ಇದು ಇನ್ನೊಂದು ದಿನ, ಅಂದರೆ ಗುರುವಾರ, ನಾವು ಶುಕ್ರವಾರ ಬಂದುಬಿಡ್ತೀವಿ ಅಂತೇಳಿ ಗುರುವಾರ ಬೋಂಡಾಗೆಲ್ಲ ಕಲಸಿ ಕೊಟ್ಟಿದ್ರು ನಮ್ಮ ಅತ್ತೆ, ನಮ್ಮ ಅಕ್ಕವರು ಸುಡ್ತಾಯಿದ್ರು. ಅವ್ರಿಗೆ ನಾಚಿಕೆ, ಅಷ್ಟೊಂದು ವೀಡಿಯೋಗಳಲ್ಲಿ ಕ ಬರೋದಕ್ಕೆ ಅಷ್ಟು ಕಂಫರ್ಟ್ ಇಲ್ಲ, ಹಾಗಾಗಿ ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೋಗಲ್ಲ. ಅದಕ್ಕೇ ಅವು ಬೋಂಡ ಸುಡ್ತಿದ್ರು. ಈ ಕಡೆ ಒಂದು ಕಡೆ ಮಕ್ಕಳು, ನಮ್ಮ ಮನೆಯವರೆಲ್ಲ ಊಟ ಮಾಡ್ತಿದ್ರು. ನಮ್ಮ ಮನೆಯಲ್ಲಿ ಅಡುಗೆ ಮನೆ ಪಕ್ಕದಲ್ಲೇ ಒಂದು ರೂಮ್ ಇದೆ. ಇಲ್ಲಿ ಇಲ್ಲಿನೇ ಪ್ರತಿಯೊಬ್ಬರು ಬಂದು ಊಟ ತಿಂದ್ಬಿಟ್ಟು ಆಮೇಲೆ ಟಿ ವಿ ಹತ್ರ ಹೋಗಬೇಕು. ಪ್ರತಿಯೊಬ್ಬರು ಅಷ್ಟೇ ಅದೇ ಥರ ಮಾಡ್ತಾರೆ, ಮಕ್ಕಳು ಅಷ್ಟೇ ದೊಡ್ಡವರು ಅಷ್ಟೇ. ಅಲ್ಲಿ ಊಟ ಮಾಡಿಬಿಟ್ಟು ಬೇಕಿದ್ರೆ ಮತ್ತೆ ಟಿ ವಿ ನೋಡೋಕೆ ಹೋಗ್ತಾರೆ. ಇದು ಶುಕ್ರವಾರ, ಶುಕ್ರವಾರ ನಾವು ಬ್ಯಾಂಗ್ಳೂರು ರಿಟರ್ನ್ ಆದ್ವಲ್ಲ ಆವತ್ತಿನ ದಿನ. ಇಲ್ಲಿ ಏನು ಡಿಸ್ಕಷನ್ ನಡೀತಾ ಇದೆ ಅಂದರೆ, ಶರ್ಟ್ ಪೀಸಲ್ಲಿ ಸ್ವಲ್ಪ ಬಟ್ಟೆ ಉಳಿದಿತ್ತಂತೆ, ಅದರಲ್ಲಿ ಬ್ಲೌಸ್ ಹೊಲ್ಸ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಅತ್ತೆ. ಅದರ ಬಗ್ಗೆನೇ ಡಿಸ್ಕಷನ್ ನಡೀತಿದೆ, ಎಲ್ಲರೂ ಮಾತಾಡ್ಕೊಂಡು ನಗಾಡ್ತಿದ್ದಾರೆ. ನಾವು ರೆಡಿ ಆಗಿದ್ವಿ, ಲಶಿಕಾನೂ ರೆಡಿ ಆಗಿದ್ದಾಳೆ, ನೋಡ್ಬೋದು. ನಾವು ಸ್ವಲ್ಪ ಬೇಗನೆ ಹೋಗಿ ಓಟೆಲ್ಲ ಮಾಡಿಬಿಟ್ಟು ಬಂದಿದ್ವಿ. ನಾನು ನಮ್ಮ ಮನೆಯವರು ರೆಡಿ ಓಟೆಲ್ಲ ಆಗಿಬಿಟ್ಟು ಬಂದು ನಾವು ರೆಡಿ ಆಗಿದ್ವಿ. ನಾವಿನ್ನು ಬ್ಯಾಂಗ್ಳೂರು ಬಂದುಬಿಡ್ತೀವಿ ಅಂತೇಳ್ಬಿಟ್ಟು ಬೆಳಗ್ಗೆನೇ ನಮ್ಮ ಅಕ್ಕವರು ನಮ್ಮ ಬಾವರೆಲ್ಲ ತೋಟಕ್ಕೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ ಮನೆ ಹತ್ರ. ಇನ್ನು ಲಶಿಕಾನ ಕಳಿಸ್ಕೊಡ್ಬೇಕಲ್ವ, ಹಂಗಾಗಿ ಅವ್ರಿಗೆ ಇಷ್ಟನೇ ಇಲ್ಲ, ಇನ್ನೂ ಒಂದು ವಾರ ಇರಲಿ ಅಂತಿದ್ರು. ನಾ ಇನ್ನು ನಮ್ಮ ಮನೆಯವ್ರಿಗೂ ಹುಷಾರಿದ್ದಿಲ್ಲ, ಇನ್ನು ಮತ್ತೆ ಇಲ್ಲಿ ಬಂದು ಅವರು ಅಡುಗೆ ಎಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನಾನು ರಿಟರ್ನ್ ಬರಬೇಕಾಯ್ತು. ಇಲ್ಲಿ ಲಶಿಕಾ ಅವ್ರ ತಾತನ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂತ.
పోతా ఊరికేనా? ఓ పోతా ఊరికేనప్పా?
ಊರಿಗೆ పోతాವ ಅಡ್ಗ?
ఊరికి పోతావమ్మా.
తలకేసి తూగులాడుతుంది. ఓ అట్లానప్పా, ఊరికి పోతావప్పా నా జోరు నాను.
లేదు లేదు.
ఏం కాసా?
ಇಲ್ಲಿ ನಮ್ಮ ಮಾವ ಇನ್ನು ಮೊಮ್ಮಗಳು ಬೆಂಗ್ಳೂರಿಗೆ ಬಂದುಬಿಡ್ತಾಳೆ ಅಂತೇಳಿ ದುಡ್ಡು ಕೊಡ್ತಾ ಇದ್ದಾರೆ. ಅವ್ರು ಕೂಡಿಟ್ಕೊಂಡಿರೋ ದುಡ್ಡಲ್ಲಿ ಮೊಮ್ಮಗಳಿಗೆ ದುಡ್ಡು ಕೊಡ್ತಾ ಇರೋದು ನೋಡ್ಬೋದು. ಇಲ್ಲಿ ಅವರು ದುಡ್ಡನ್ನು ಯಾವ ರೀತಿ ಪೇಪರಲ್ಲಿ ಹಾಕಿ ಅದನ್ನು ಇನ್ನೊಂದು ಪೇಪರಲ್ಲಿ ಹಾಕಿ ಜೋಪಾನ ಮಾಡಿಟ್ಕೊಂಡಿದ್ದಾರೆ. ಐನೂರು ರೂಪಾಯಿ ನೋಟ್ ಹೊಂದಿತ್ತು, ಇನ್ನೂ ಹಂಡ್ರೆಡು ಫಿಫ್ಟಿ ಚಿಲ್ಲರೆ ಸ್ವಲ್ಪ ಇತ್ತು. ಅದನ್ನು ಸಪ್ರೇಟು ಇದನ್ನು ಸಪ್ರೇಟು ಮಾಡಿ ಇಟ್ಕೊಳ್ತಾಯಿದ್ರು. ಅವ್ರಿಗೆ ಸಹ ಕಣ್ಣು ಕಾಣೋದಿಲ್ಲ, ಆದ್ರೂ ಅಷ್ಟೇ ಎಷ್ಟು ನೀಟಾಗಿ ಎತ್ತಿಟ್ಕೊಂಡು ಕೂಡಿಟ್ಕೊಂಡಿದ್ದಾರೆ ನೋಡ್ಬೋದು. ಲಶಿಕಾಗೆ ಈಗಲೇ ದುಡ್ಡಂದರೆ ಎಷ್ಟು ಆಸೆ ಇದೆ ನೋಡಿ, ಕೇಳಿದ್ರೆ ಕೊಡೋದಿಲ್ಲ ಅವಳು.
అన్న అన్నకి అన్నకి కాసు అన్నకి నువ్వే అడగమ్మే.
ನಾವು ಯಾರು ಕೇಳಿದ್ರೂ ಕೊಡ್ತಾ ಇಲ್ಲ ದುಡ್ಡು. ಬಟ್ ಆದರೆ ಮಗುಗೆ ದುಡ್ಡು ಅಂತ ಗೊತ್ತಿಲ್ಲ, ಆದರೆ ಅವಳ ಹತ್ರ ಇದೆಯಲ್ಲ ಯಾರಿಗೂ ಕೊಡ್ತಾ ಇಲ್ಲ. ನಮಗೂ ಟೈಮ್ ಆಗಿತ್ತು, ಇನ್ನು ನಾವು ಹೊರಟ್ವಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರೂ ನೋಡ್ಬೋದು ಅಲ್ಲೇ ಅಲ್ಲೇ ನಿಂತ್ಕೊಂಡಿದ್ದಾರೆ. ಲಾಸ್ಟಲ್ಲಿ ನಮ್ಮ ದೊಡ್ಡ ಭಾವ ಹೊರಗಡೆ ಹೋಗಿದ್ರು, ಅವರು ಬಂದರು. ಬರಬೇಕಾದ್ರೆ ಜ್ಯೂಸ್ ತೊಗೊಂಬಂದಿದ್ರು. ನಾವು ಸ್ವಲ್ಪ ಜ್ಯೂಸೆಲ್ಲ ಕುಡಿದ್ಬಿಟ್ಟು ಹೊರಟ್ವಿ, ಟೈಮ್ ಆಗಿತ್ತು ಅಂತ ಹೇಳಿ. ಹನ್ನೆರಡುವರೆಗೆ ಅಲ್ಲೊಂದು ಬಸ್ ಇದೆ, ಡೈರೆಕ್ಟ್ ಇಲ್ಲಿ ಕೆ ಆರ್ ಪುರಂ ತನಕ ಬಂದುಬಿಡುತ್ತೆ. ಎಲ್ಲೂ ನಾವು ಬಸ್ ಚೇಂಜ್ ಮಾಡೋ ಅಷ್ಟಿಲ್ಲ, ಹಂಗಾಗಿ ಆ ಬಸ್ಗೆ ಬಂದ್ವಿ. ಮಕ್ಕಳನ್ನ ಕರ್ಕೊಂಡು ನಾನು ಬಸ್ಸಲ್ಲಿ ಬಂದೆ, ನಮ್ಮ ಮನೆಯವರು ಗಾಡಿಯಲ್ಲಿ ಬಂದರು. ಬಂದಿದ ತಕ್ಷಣವೇ ಲಶಿಕಾಗೆ ವಾಕರ್ ನೆನಪಾಗ್ಬಿಟ್ಟಿತ್ತು. ಬಂದಿದ ತಕ್ಷಣ ವಾಕರಲ್ಲಿ ಕೂತ್ಕೊಂಡು ಮನೆಯಲ್ಲೇ ಎರಡು ರೌಂಡ್ ಹಾಕ್ಬಿಟ್ಲು. ಬಂದಿದ ತಕ್ಷಣ ಮತ್ತೆ ನಮ್ಮ ಮನೆಯವರು ನಮ್ಮ ಭಾವರಿಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾಯಿದ್ರು ಅವಳು ಆಟ ಆಡೋದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.